ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಒಂದು ಭಕ್ತಿ ಪಂಥದ ಸಾರವನ್ನು ಜಾತಿಗಳ ಬಗ್ಗೆ ಆಗಿರ್ಬೋದು, ಸಮಾಜದಲ್ಲಿ ಯಾವ್ಯಾವ ಪಿಡುಗುಗಳಿದೆ ಆ ಪಿಡುಗುಗಳನ್ನ ಹೋಗಲಾಡಿಸುವ ವಿಷಯಗಳಾಗಿರ್ಬೋದು, ನಾವೆಲ್ಲರೂ ಒಂದೇ ಭಾವನೆಯಲ್ಲಿ ನಾವು ಬದುಕಬೇಕು ಅಂತ ಹಲವಾರು ಕೀರ್ತನೆಗಳ ಮುಖಾಂತರ ಕನಕದಾಸರೆಂದೇ ಹೆಸರಾದಂತ ಕನಕದಾಸರ 530, ಕೆಲವು ಕಡೆ 525 ಅಂತ ಮಾಹಿತಿ, ಒಂದ್ ಕಡೆ 530 ಅಂತ ಹೇಳ್ತಾರೆ. 530ನೇ ಒಂದು ಜಯಂತಿಯನ್ನ ಸರ್ಕಾರದ ಆದೇಶದನ್ವಯ ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕನಕದಾಸರ ದಾಸರ ಗೀತೆಯನ್ನು ಹಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ವಿದ್ಯಾರ್ಥಿ 7ನೇ ತರಗತಿ ವಿದ್ಯಾರ್ಥಿ ವೆಂಕಟರಾಜು ನನ್ನ ಮಾತು.
ತಂದೀರ ಭಿಕ್ಷೆಗೆ ರಾಗಿ ತಂದೀರ, ರಾಗಿ ತಂದೀರ ಭಿಕ್ಷೆಗೆ ರಾಗಿ ತಂದೀರ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು, ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವ ನಿಟ್ಟವರಾಗಿ, ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವ ನಿಟ್ಟವರಾಗಿ, ಅನ್ಯವಾರ್ತೆಯ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದೀರ ಭಿಕ್ಷೆಗೆ ರಾಗಿ ತಂದೀರ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ. ಮಾತಾಪಿತರನು ಸೇವಿಪರಾಗಿ ಪಾಪ ಕಾರ್ಯವ ಬಿಟ್ಟವರಾಗಿ, ಮಾತಾಪಿತರನು ಸೇವಿಪರಾಗಿ ಪಾಪ ಕಾರ್ಯವ ಬಿಟ್ಟವರಾಗಿ, ರೀತಿಯ ಬಾಳನು ಬಾಳುವರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ. ಕಾಮ ಕ್ರೋಧವ ಅಳಿದವರಾಗಿ ನೇಮ ನಿತ್ಯವ ಮಾಡುವರಾಗಿ, ಕಾಮ ಕ್ರೋಧವ ಅಳಿದವರಾಗಿ ನೇಮ ನಿತ್ಯವ ಮಾಡುವರಾಗಿ, ರಾಮನಾಮವ ಜಪಿಸುವರಾಗಿ ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ, ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ. ಧನ್ಯವಾದ.